ಸೊ ಇದನ್ನ ಮಾಡ್ಲಿಕ್ಕೆ ನಮಗೆ ಏನೇನ್ ಬೇಕು? ಒಂದು ನೀರಿನ ಗ್ಲಾಸು, ಆನಂತರ ನೀರು. ಇವೆರಡಿದ್ರೆ ಸಾಕು. ನಾವು ಈ ಎರಡೂ ಬಾಣದ ಗುರುತುಗಳನ್ನ ಒಂದೇ ಕಡೆನೂ ತೋರಿಸ್ಬೋದು, ಆನಂತರ ಬೇರೆ ಬೇರೆ ಕಡೆನೂ ತೋರಿಸ್ಲಿಕ್ಕೆ ಆಗುತ್ತೆ. ಮಾಡೋಣಲ್ಲ?
ಮಾಡೋಣ್ರಿ.
ಓಕೆ, ಲಕ್ಷ್ಮಿ ಹಿಡ್ಕೊ, ಇಲ್ಲಿ ಇಲ್ಲಿ ಹಿಡ್ಕೊ. ಕಾಣತೈತಿ? ಕಾಣತೈತಿಲ್ಲ? ಈಗ ನಿಮ್ಗೆ ಏನ್ ಕಾಣಕತ್ತಾವ ಅವು? ಒಂದು ಆ ಕಡೆ ದಿಕ್ಕಿಗೆ, ಒಂದು ಈ ಕಡೆ ದಿಕ್ಕಿಗೆ ಕಾಣ್ತಾ ಇದೆ. ಈಗ ಏನ್ ಮಾಡೋಣ? ಒಂದೇ ಕಡೆ ದಿಕ್ಕಿಗೆ ಮಾಡೋಣ. ಮಾಡೋಣ? ಓಕೆ, ಪ್ರಯತ್ನ ಪಡೋಣಲ್ಲ? ಗ್ಲಾಸ್ ಇದೆ, ಈಗ ನೀರಿನ ಬಾಟಲ್ ಇದೆ, ಹಾಕ್ಲಿ ನೋಡ್ರಿ. ಒಂದೇ ಕಡೆ ಬಂದ ತಕ್ಷಣ ನನಗೆ ಹೇಳ್ಬೇಕು. ಹಾ, ಬರ್ತಾ ಇದೆ ನೋಡ್ರಿ, ಒಂದೇ ಕಡೆ ಅದು ಇನ್ನೂ ಆಗಿಲ್ಲ.
ನೀರ್ ಹಾಕ್ರಿ.
ಈಗ ಬರ್ತಾ ಇದೆ, ಬರ್ತಾ ಇದೆ, ಬಂತಾ?
ಬಂತ್ರಿ ಬಂತ್ರಿ.
ಗುಡ್. ನೋಡ್ರಿ, ಈಗ ಎರಡು ಒಂದೇ ಕಡೆ ಅದ. ಕಾಣಕತ್ತವ ಇಲ್ಲ? ಮತ್ತೆ ಏನು ಹೇಳ್ತಾನೆ ಇಲ್ಲ?
ಸರಿ, ಭಾರಿ ರೀ.
ಎರಡು ಬಾಣದ ಗುರುತು ಒಂದೇ ಕಡೆ ಬಂದವಲ್ಲ ಈಗ? ಹಾ, ಈಗ ಮೇಲೆ ತೋರ್ಸ್ ನೋಡೋಣ. ಹಾ, ಈಗ ಬೇರೆ ಕಡೆ ಅದಾವ ಇಲ್ಲ? ಹಾ, ಈಗ ಮತ್ತೆ ಕೆಳಗಡೆ ಇಡಮ್ಮ. ಹಾ, ಈಗ ಒಂದೇ ಕಡೆ ಬಂದು ಮೇಲೆ ನೋಡಮ್ಮ, ಮೇಲೆ ಹಾ, ನೋಡ್ರಿ, ಈಗ ಬಾಣದ ಗುರುತು ಯಾವ ಕಡೆ ಅದಾವ? ಹಾ, ಈಗ ಒಂದೇ ಕಡೆ ಬಂತು. ನೋಡ್ರಿ. ಸೊ ಇದು ಯಾಕೆ ಆಗ್ತಾ ಇದೆ ಅಂದ್ರೆ ಬೆಳಕಿನ ವಕ್ರೀಭವನ ಕ್ರಿಯೆಯಿಂದ ಆಗ್ತಾ ಇದೆ. ಸೊ ಬೇರೆ ಬೇರೆ ಇರುವಂತ ಬಾಣದ ಗುರುತನ್ನ ನಾವು ಒಂದೇ ಕಡೆನೂ ತೋರ್ಸ್ಲಿಕ್ಕಾಗತ್ತೆ. ಸೊ.